ಎಲ್ರಿಗೂ ನಮಸ್ಕಾರ. ನಾನು ತುಂಬ ಇಮೋಷನಲ್ ಆಗಿದ್ದೀನಿ, ಏನು ಮಾತಾಡಬೇಕು ಅಂತ ಗೊತ್ತಾಗ್ತಾ ಇಲ್ಲ, because ನನಗೆ ಒಂದು ಪರ್ಸನಲ್ ಕನೆಕ್ಟ್ ಇದೆ ಮೂವಿ ಜೊತೆ. ನಾನು Upendra ಅವ್ರ ಜೊತೆ ಫಸ್ಟ್ ಮೂವಿ ಸೈನ್ ಮಾಡಿದಾಗ ಪ್ರೊಡ್ಯೂಸರ್ಸು ಅವ್ರ ಆ್ಯಕ್ಟಿಂಗ್ ನೋಡಬೇಕು ಅಂತ ನನಗೆ ಈ ಚಿತ್ರನ ತೋರಿಸಿದ್ರು. I was blown away ನಿಜವಾಗ್ಲೂ.
ಚಿತ್ರ ನೋಡಿ ನಾನು ಲವ್ ಮಾಡಿದಳೆ ಅಂದ್ರೆ ಎಂಥ ಇದೆರ್ಬೇಕು.
ಈ ಚಿತ್ರ ಓಕೆ ಫೈನ್. <laughs> ಯಾ, ಸೊ ತುಂಬ ಮೆಮರೀಸ್ ಇದೆ. ಬಟ್ ಆಗ ನೋಡಿರೋದಕ್ಕೆ I think ನಾನು 2000 ಆಗಸ್ಟಲ್ಲಿ ಚಿತ್ರ ನೋಡಿದ್ದೀನಿ. It's September 2024. ಅದೇ ಪ್ಯಾಷನ್, ಅದೇ ಎಕ್ಸೈಟ್ಮೆಂಟ್, ಅದೇ ಒಂದು ಫೀಲಿಂಗ್ಸ್ ಹುಟ್ಟುತ್ತೆ ನೋಡಿ. I am not saying this because I am his wife, but as a film lover ತುಂಬಾ ಇನ್ಸ್ಪೈರಿಂಗ್ ಇದು. ಆ್ಯಂಡ್ ಪ್ರತಿ ಸತಿ ನೋಡಿದಾಗ ತುಂಬ ಒಂಥರ ಗೂಸ್ ಬಂಪ್ಸ್ ಬರುತ್ತೆ. ಹಾಗೇ ಇದೆ ಸ್ಟೋರಿ, ಹಾಗೇ ಇದೆ movie. I am so glad re release ಆಗಿದೆ. ಸೊ ಈ ಜನರೇಷನ್ಗೆ ಈ ಮೂವಿ ನೋಡೋಕ್ಕೆ ಒಂದು ಅವಕಾಶ ಸಿಗ್ತಿದೆ. Very excited about that, very happy about that. First time ನಮ್ಮ ಮಕ್ಕಳು ನೋಡಿದ್ದಾರೆ ಇವತ್ತು movie on the big screen. ಅವ್ರು they're all overwhelmed and so so happy. Thank you. ಎಲ್ಲರೂ ತುಂಬ ಪ್ರೀತಿಸ್ತಾ ಇದ್ದೀರಾ. I heard that ತುಂಬ ಚೆನ್ನಾಗಿ ಹೋಗ್ತಾ ಇದೆ ಎಲ್ಲ ಥಿಯೇಟರ್ಸಲ್ಲಿ, ತುಂಬ ಜನ ನೋಡ್ತಿದ್ದಾರೆ. ಖಂಡಿತ ಎಲ್ಲರೂ ಈ ಮೂವಿ ನೋಡಬೇಕು. ಇದರಲ್ಲಿ ತುಂಬ ಲೈಫ್ ಲೆಸನ್ಸ್ ಇದೆ. And I love to see Uppi in that passionate zone. So UIಗೆ ಕೂಡ ನಾವು ಕಾಯ್ತಾ ಇದ್ದೀವಿ. ಆ್ಯಂಡ್ ನನಗೆ ಆ್ಯಕ್ಚುಲಿ ತುಂಬ ಖುಷಿ ಆಯಿತು. ಆ್ಯಂಡ್ ಎಲ್ಲರೂ ಕೇಳ್ತಾರೆ ನಮ್ಮ ಲವ್ ಸ್ಟೋರಿ ಹೇಗೆ ಸ್ಟಾರ್ಟ್ ಆಯಿತು, ಈ ಮೂವಿ ನೋಡಿ ಅರ್ಥ ಆಯ್ತಾ ಯಾಕೆ ಲವ್ ಮಾಡಿದೆ ಅಂತ. <laughs> ಸರಿ. And Guru also, Guru is like, I don't know, is like my brother, my friend, everything. ತುಂಬ ಖುಷಿ ಆಯಿತು because ಆಗಿಂದ ಈಗ ಜೊತೆಲಿ ಇದ್ದಾರೆ. They're both together and we are like such a close family. Pallavi ಬರೋಕ್ಕಾಗಲಿಲ್ಲ ಇವತ್ತು, she's in Mangalore. But ತುಂಬ ಮೆಮರೀಸ್ ಇದೆ. Even Guru was there during Raa, ಈ ಮೂವಿ ಉಪ್ಪಿ 2, ನಾವೆಲ್ಲರೂ ಒಂದು ದೊಡ್ಡ ಫ್ಯಾಮ್ಲಿ ಥರ. ಸೊ ನಿಜವಾಗ್ಲೂ ಒಂದು ಒಳ್ಳೆ ಹಬ್ಬ ಥರ ಸೆಲೆಬ್ರೇಷನ್ ಆಯಿತು ಇವತ್ತು. Thank you so much all of you for coming and blessing us. Thank you.
Thank you, thank you. ಮಾತಾಡಿ ಸೋನು.
ನೋಡ್ತಾರೆ, ಬಟ್ ಇಲ್ಲಿ ರಿಪೀಟ್ ಆಯ್ತು ಅಂದ್ರೆ ಇದು ಮಾಲ್ ಅಂತ ಯಾರು ಫೀಲ್ ಮಾಡ್ಲೇ ಇಲ್ಲ.
ಹೌದೌದು ಹೌದೌದು. ಇಲ್ಲ, ತುಂಬಾ ಮಾಲಲ್ಲಿ ಅದೇ ತರ ನೋಡ್ತಿದ್ದಾರೆ. ಏನಂದ್ರೆ ಈ ಪಿಕ್ಚರ್ನ ಸುಮ್ಮನೆ ಕಾಮಾಗಿ ನೋಡಕ್ ಆಗಲ್ಲ, ಯಾಕಂದ್ರೆ ಬಿಡಲ್ಲ ಈ ಪಿಕ್ಚರ್. ನಿಮ್ಮೊಳಗಿರೋ ನಾನು ಬಿಡಲ್ಲ. ಗುರು.
ಇಲ್ಲ, ಇವತ್ತು ನೋಡುವಾಗ ಈ ಚಿತ್ರಕ್ಕೆ 25 ವರ್ಷ ಆಯಿತು ಅಂತ ಅನ್ಸಲ್ಲ. ಕತೆ ಆಗಲಿ, ಎವ್ರಿ ಟೆಕ್ನಿಕಲ್ ಪಾಯಿಂಟ್ಸ್ ಆಗಲಿ ಇನ್ನ ಫ್ರೆಶ್ ಇದೆ. ಆ ಟೈಮಲ್ಲಿ ನಮ್ಮ ಹತ್ರ ಗ್ರಾಫಿಕ್ಸ್ ಎಲ್ಲ ಇರಲಿಲ್ಲ, ಯಾವುದು ಟೆಕ್ನಾಲಜಿ ಜಾಸ್ತಿ ಇರಲಿಲ್ಲ, ಇದ್ದಿದ್ರಲ್ಲಿ ಮಾಡಿದ್ದು. ಸೊ ಇವತ್ತಿಗೂ ನೋಡುವಾಗ ಅದೇ ಹಳೇದು ಅನ್ಸಲ್ಲ, ಇವತ್ತಿಗೆ ಹೊಸ್ತು ಫ್ರೆಶ್ ಅನ್ಸುತ್ತೆ. ಪ್ರತಿಯೊಂದು ಇವನ್ ಆ ಥಾಟ್ಸ್ ಇದೆಯಲ್ಲ, ಪ್ರತಿಯೊಂದಕ್ಕೆ ಇವತ್ತಿಗೂ ವಿಸಿಲ್ ಬೀಳ್ತಾ ಇದೆ. ಯಾವತ್ತದು ಹಳೆ ಪಿಕ್ಚರ್ ನೋಡುವಾಗ ಹಳೇದು ಅನ್ಸುತ್ತೆ, ಬಟ್ ಇದು ಇನ್ನ ನನ್ನ ಲೆಕ್ಕದಲ್ಲಿ 20 ವರ್ಷ ನೋಡಿದ್ರು ಹಳೇದು ಅನ್ಸಲ್ಲ. And I have to thank, ನನಗೆ ಇದರಲ್ಲಿ ಮಲ್ಟಿ ರೋಲ್ ಮಾಡಿದ್ದೀನಿ ನಾನು. ಫಸ್ಟ್ ಟೈಮ್ ಹಾಡಿದ್ದೀನಿ ಈ ಚಿತ್ರದಲ್ಲಿ, ಇವರು ಹಾಡಿದ್ದಾರೆ ಫಸ್ಟ್ ಟೈಮ್. ಸೊ Act ಮಾಡಿದ್ದೀನಿ, <laughs> ಮ್ಯೂಸಿಕ್ ಡೈರೆಕ್ಷನ್ ಮಾಡಿದ್ದೀನಿ.
ಮಾಡಿದ್ದಾರೆ.
ಸೊ I think ನನಗೆ ತುಂಬ ಕನೆಕ್ಟ್ ಇದೆ ಈ ಪಿಕ್ಚರ್ ಮೇಲೆ. And thank you the whole ಟೀಮಿಗೆ. ನಿಜವಾಗಿ ಹೇಳ್ತೀನಿ, ಮತ್ತೆ ಮತ್ತೆ ಒಂದಷ್ಟು ಮೆಮರೀಸು. ನಾವು ಮಂಗಳೂರಲ್ಲಿ ಆ ಬಿಸಿಲಲ್ಲಿ ಶೂಟ್ ಮಾಡಿದ್ದು, ಅದು ಒಂದು ಸಿಕ್ಕಾಪಟ್ಟೆ ಮೆಮರೀಸ್, ಸಿಕ್ಕಾಪಟ್ಟೆ ಮೆಮರೀಸ್ ಇದೆ. ಅದು ದಿನಗಳು ಸಾಲಲ್ಲ ಹೇಳಕ್ಕೆ. ಸೊ I think
ಕಳೆದ ದಿನಗಳಲ್ಲೇನು ಇಲ್ಲ, ಕೆದಕಿದರೆ ಏನೇನು.
ಇಲ್ಲ.
ನೀವ್ ಹೇಳಿ ಸ್ವಾಮಿ. ಹಾ, ಎಲ್ಲಿದೆ ನೋಡ್ಬೇಕು.
ಸರಿ, ಬಾಮ್ಮ ಬಾಮ್ಮ ಅಮ್ಮ ಬನ್ನಿ,
ಬನ್ನಿ ಬನ್ನಿ ಬಾ.
Come.
You guys are like the rock stars.
ಬಾಮ್ಮ
Shahrukh Khan.
ಬನ್ನಿ ಬಾಮ್ಮ. ಅಣ್ಣ, ನಮ್ಮ ಮಿನಿ ಹೀರೋ ಕರೀರಿ ಅಣ್ಣ, ಬಾಮ್ಮ.
ಅವ್ರ ಮೂವಿ ಮಾತಾಡಿ.
ಬಾಸ್ ಮಾತಾಡ್ಲಾ? 25 ವರ್ಷ ಹಿಂದೆ ಈ ಪಿಕ್ಚರ್ ರೆಡಿ ಮಾಡಿ ಸಾರ್ ನನ್ನ ಕೈ ಕೊಟ್ಟಾಗ, ರೇ ಹೆಂಗ್ರೀ ಮಾಡ್ತೀರಾ ಇದನ್ನ ಅಂತ ಹೇಳಿದ್ರು. ಸಾರ್ ಪ್ರಪಂಚ ಮೆಚ್ಚೋಂಗ್ ಮಾಡ್ತೀನಿ ಅಂತ ಹೇಳಿದೆ. ಅದೇ ಥರ ನಡ್ಕೊಂಡಿದ್ದೀನಿ. ಇದು ಇವತ್ತು 25 ವರ್ಷಕ್ಕೆ ನಿಮಗೆ ಈಗಿನ ತಂತ್ರಜ್ಞಾನದಲ್ಲಿ ತೋರಿಸಿದ್ದೀನಿ. ಮುಂದೆ 27 30 ವರ್ಷಕ್ಕೆ 3Dಲಿ, ಇನ್ನು 40-50 ವರ್ಷಕ್ಕೆ, 45 ವರ್ಷಕ್ಕೆ ಯಾವ್ಯಾವ ಟೆಕ್ನಾಲಜಿ ಬರುತ್ತೆ ಆ ಟೆಕ್ನಾಲಜಿಲಿ ಅವ್ರ ಮಾತನ್ನ ಉಳಿಸ್ಕೊಂಡು ಅದೇ ಥರ ನಡೆಸ್ಕೊಂಡು ಆಗಿನ ಜನಕ್ಕೆ ಈ ಚಿತ್ರನ ಒಂದು ಮಾದರಿಯಾಗಿ ತೋರಿಸ್ಕೊಂಡು ಹೋಗ್ತೀನಿ ಅಂತ ನಾನು ಎಲ್ಲರಲ್ಲೂ ಹೇಳ್ತಾ ಇದ್ದೀನಿ ನಿರ್ಮಾಪಕನಾಗಿ. ಅದೇ ಥರ ಇದು ಒಂದು 25 ವರ್ಷನೋ 27 ವರ್ಷದ ಒಂದು ಫಂಕ್ಷನ್ ಮಾಡಿ ಇಡೀ ಉದ್ಯಮನ ಕರೆಸಿ ನಮ್ಮ ಇಡೀ ಚಿತ್ರರಂಗದ ಮುಂದೆ ಬರೋ ಎಲ್ಲ ಇವು ಎಲ್ಬೋರ್ಡ್ ಬರೋರಿಗೆ ಇದೊಂದು ಬುಕ್ ಆಗಲಿ, ಒಂದು ರಾಮಾಯಣ ಮಹಾಭಾರತ ಆಗಲಿ ಅನ್ನೋ ಮಾಡೋ ಆಸೆ ನಮ್ಮದು. ಇದನ್ನಕ್ಕೆ ಎಲ್ಲ ಪ್ಲಾನಿಂಗ್ ನಡೀತಾ ಇದೆ. ಆ ತಾಯಿ ಎಲ್ಲ ನಡೆಸ್ಕೊಡ್ಲಿ. ಈ ಸಿನಿಮಾ Upendra ಅಂದರೆ ಉಪ ವಿಷ್ಣು ಅಂತೆ, ಉಪ ಇಂದ್ರ ಅಂತ ನಮ್ಮ ಗೆಳೆಯರು ಹೇಳಿದ್ರು. ಇದು ವಿಷ್ಣು, ಇದನ್ನ ನಾವೇನು ಮಾಡಿಲ್ಲ, ಎಲ್ಲ ಸಾರದೆ Upendra ಅವ್ರದ್ದೇ ಇದು.
ಏ
ನಾವು ನಡ್ಸ್ಕೊಂಡು ಹೋಗ್ತಾ ಇದ್ದೀರಿ ಅಷ್ಟೇ ಗೆಳೆಯರೆ ಎಲ್ಲಾರ್ದು ಯೂನಿಟ್ದು ಆ ದೇವ್ರ ಆಶೀರ್ವಾದದಿಂದ ಆ ಟೆಕ್ನಾಲಜಿಗೆ ಆಗ ಇದಕ್ಕೆ ನಿಮಗೆ ತೋರಿಸ್ಕೊಂಡು ಹೋಗ್ತೀನಿ ಆಗಿನ ಪ್ರೇಕ್ಷಕರಿಗೆ.
ಸುಮ್ಮನೆ ರೀ ನಮ್ಮೆಲ್ಲ. ನಾನು ನಿಮ್ಮಲ್ಲಿಲ್ವಾ?
ಇದು ನಾನು ನಿಮ್ಗೆ ಹೇಳ್ತಾ ಇರೋದು ಒಂದು ಮಾತು. ನಮಸ್ಕಾರ ಸರ್.
ಒಳ್ಳೇದಾಗ್ಲಿ.
ಅಬ್ಬಾಸ್.
ಮಕಾಲು.